ಸ್ಯಾಂಡಲ್ವುಡ್ನಲ್ಲಿ ಡಿವೋರ್ಸ್ ಬಿರುಗಾಳಿ ಸೃಷ್ಟಿಯಾಗಿದೆ. ಸ್ಯಾಂಡಲ್ವುಡ್ ನಟ ಅಜಯ್ ರಾವ್ ಹಾಗೂ ಪತ್ನಿ ಸ್ವಪ್ನ ಅವರ ಬಾಳಲ್ಲಿ ಬಿರುಕು ಮೂಡಿದೆ. ಬೆಸ್ಟ್ ಜೋಡಿ ಅಂತ ಹೆಸರುವಾಸಿಯಾಗಿದ್ದ ಜೋಡಿ ಇವರು. ಆದ್ರೆ ಇದೀಗ ಇದೇ ಜೋಡಿ ತಮ್ಮ ಹನ್ನೊಂದು ವರ್ಷದ ದಾಂಪತ್ಯ ಜೀವನಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಪರಸ್ಪರ ವಿಚ್ಛೇದನ ಕೋರಿ ಅಜಯ್ ರಾವ್ ಅವರ ಪತ್ನಿ ಸ್ವಪ್ನ ರಾವ್ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಕಿರುಕುಳ ನೀಡ್ತಿದ್ದಾರೆ ಅಂತ ಅಜಯ್ ರಾವ್ ಪತ್ನಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇನ್ನು ಇವರು ಮದುವೆಯಾದಾಗ್ಲೇ ಜ್ಯೋತಿಷಿಯೊಬ್ರು ತಪ್ಪಾದ ಮುಹೂರ್ತದಲ್ಲಿ ಮದುವೆಯಾಗಿದೆಯಾ, ಒಂದು ವರ್ಷಕ್ಕೆ ಡಿವೋರ್ಸ್ ಆಗುತ್ತೆ ಅಂತ ಹೇಳಿದ್ರಂತೆ. ಕಳೆದ ಸಂದರ್ಶನವೊಂದರಲ್ಲಿ ಅಜಯ್ ರಾವ್ ಅವರೇ ಸ್ವತಃ ಈ ಬಗ್ಗೆ ಪತ್ನಿಯ ಎದುರಲ್ಲೇ ಸಂದರ್ಶನವೊಂದರಲ್ಲಿ ಈ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಆ ಮಾತು ಹನ್ನೊಂದು ವರ್ಷಗಳ ಬಳಿಕ ನಿಜವಾಗಿದೆ. ಅಜಯ್ ರಾವ್ ಹಾಗೂ ಸ್ವಪ್ನ ಅವರು ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ ಹದಿನೆಂಟರಲ್ಲಿ ಇಬ್ರು ಪ್ರೀತಿಸಿ ಮದುವೆಯಾಗಿದ್ರು. ಈ ಇಬ್ಬರಿಗೆ ಮುದ್ದಾದ ಮಗಳು ಕೂಡ ಇದ್ದಾಳೆ. ಯುದ್ಧಕಾಂಡ ಸಿನಿಮಾಗೋಸ್ಕರ ಅಜಯ್ ರಾವ್ ಕಾರ್ ಮಾರಿದ್ದಕ್ಕೆ ಮಗಳು ಅತ್ತಿದ್ದಂತಹ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇತ್ತೀಚೆಗೆ ಇವರ ಮನೆಯ ಗೃಹ ಪ್ರವೇಶ ಸಮಾರಂಭವೂ ಕೂಡ ಅದ್ಧೂರಿಯಾಗಿ ನಡೆದಿತ್ತು. ಇವೆಲ್ಲ ಸಮಯದಲ್ಲೂ ಕೂಡ ಈ ಜೋಡಿ ಒಟ್ಟಾಗಿ ನಗು ನಗುತ್ತಾ ಕಾಣಿಸಿಕೊಂಡಿದ್ರು. ಸಂಸಾರ ಕೂಡ ಚೆನ್ನಾಗಿತ್ತು. ಯುದ್ಧಕಾಂಡ ಸಿನಿಮಾದ ನಂತರ ಅಜಯ್ ರಾವ್ಗೆ ಲಾಸ್ ಆಗಿದೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಯುದ್ಧಕಾಂಡ ಟೂ ಸಿನಿಮಾದ ಪ್ರಚಾರದ ಇನ್ನು ಯುದ್ಧಕಾಂಡ ಸಿನಿಮಾ ಪ್ರಚಾರದಲ್ಲೂ ಕೂಡ ನಟ ಅಜಯ್ ರಾವ್ ಅವರು ಹಾಗೂ ಸ್ವಪ್ನ ಅವರು ಒಟ್ಟಿಗೆ ಕಾಣಿಸಿಕೊಂಡಿದ್ರು, ಭಾಗವಹಿಸಿದ್ರು ಕೂಡ. ಆದ್ರೆ ಸೆಲೆಬ್ರಿಟಿ ಪಾರ್ಟಿಗಳಲ್ಲಿ ಅಜಯ್ ಅವರ ಪತ್ನಿ ಸ್ವಪ್ನ ಅವರು ಅಷ್ಟಾಗಿ ಕಾಣಿಸಿಕೊಂಡಿರ್ಲಿಲ್ಲ, ತುಂಬಾನೇ ಅಪರೂಪದಲ್ಲಿ ಕಾಣಿಸಿಕೊಳ್ತಾ ಇದ್ರು. ಈ ಜೋಡಿ ಡಿವೋರ್ಸ್ ಪಡೆದು ಎಲ್ಲರಲ್ಲೂ ಕೂಡ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಯಾಕಂತ ಅಂದ್ರೆ ಕಿತ್ತಾಡ್ಕೊಂಡು ಇದ್ದಂತಹ ದಂಪತಿಗಳು ಡಿವೋರ್ಸ್ ತಗೊಳ್ಳೋದು ಕಾಮನ್, ಆದ್ರೆ ಚೆನ್ನಾಗಿದ್ದ ಸಂಸಾರಿಗಳೇ ಡಿವೋರ್ಸ್ ತಗೊಳ್ತಾ ಇರೋದು ಇತ್ತೀಚೆಗೆ ಕಾಮನ್ ಆಗ್ಬಿಟ್ಟಿದೆ. ಸೊ ಇದೇ ಕಾರಣನ ಕೌಟುಂಬಿಕ ಹಿಂಸೆ ಸೊ ಕೌಟುಂಬಿಕ ಹಿಂಸೆನೇ ಈ ಡಿವೋರ್ಸ್ಗೆ ಕಾರಣನ ಅಥವಾ ಬೇರೆ ಏನಾದ್ರೂ ರೀಸನ್ ಇದೆಯಾ ಅನ್ನೋದನ್ನ ಅಜಯ್ ರಾವ್ ಅವರೇ ಸ್ಪಷ್ಟಪಡಿಸಬೇಕಿದೆ.